Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಕಾಡಾನೆ ಪಹರೆ ಬಿಗಿಗೊಳಿಸಲು ವನ್ಯಜೀವಿ ಮಂಡಳಿಯ ಸದಸ್ಯರಾದ ಸಂಕೇತ್ ಪೂವಯ್ಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಮಾಯಮುಡಿ ಭಾಗದಲ್ಲಿ ರೈತರ ಬೆಳೆ ನಷ್ಟ ಪರಿಶೀಲನೆ ನಡೆಸಿದ ಸಂಕೇತ್ ಪೂವಯ್ಯ ಅವರು, ದಿನದ ಇಪ್ಪತ್ನಾಲ್ಕು ಗಂಟೆ ಪಹರೆ ಇದ್ದಲ್ಲಿ ಮಾತ್ರ ಕಾಡಾನೆ ನಿಯಂತ್ರಣ ಸದ್ಯದ ಮಟ್ಟಿಗೆ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುವಂತೆ ಸಂಕೇತ್ ಪೂವಯ್ಯ ಅವರು ಸೂಚನೆ ನೀಡಿದರು. ಪೊನ್ನಂಪೇಟೆ ತಾಲೂಕಿನ ಮಾಯಮುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತರ ತೋಟಗಳಿಗೆ ಕಾಡಾನೆಗಳು ಲಗ್ಗೆ ಇಡುವ ಮೂಲಕ ರೈತರ ಬೆಳೆ ಹಾಳು ಮಾಡುವುದನ್ನು ಪರಿಶೀಲನೆ ನಡೆಸಿದ ಸಂಕೇತ್ ಪೂವಯ್ಯ, ಇಲಾಖೆಯು ಆದಷ್ಟು ಬೇಗನೆ ನಷ್ಟ ಪರಿಹಾರವನ್ನು ರೈತರಿಗೆ ನೀಡಲು ಕ್ರಮ ಕೈಗೊಳ್ಳುವಂತೆ ಈ ವೇಳೆ ಸೂಚನೆ ನೀಡಿದರು. ಕಳೆದ ಹದಿನೈದು ದಿನಗಳ ಹಿಂದೆ ಈ ಭಾಗದಲ್ಲಿ ಎರಡು ಗುಂಪಿನ ಇಪ್ಪತ್ತೈದಕ್ಕೂ ಅಧಿಕ ಕಾಡಾನೆಗಳ ಹಿಂಡನ್ನು ಸಮೀಪದ ನಾಗರಹೊಳೆ ವನ್ಯಜೀವಿ ವಿಭಾಗದ ತಿತಿಮತಿ ಅರಣ್ಯಕ್ಕೆ ಅಟ್ಟುವ ಕೆಲಸ ಅರಣ್ಯ ಇಲಾಖೆ ಕೈಗೊಂಡಿತ್ತು. ನಂತರದ ದಿನಗಳಲ್ಲಿ ಒಂದೊಂದಾಗಿಯೇ ಕಾಡಾನೆಗಳು ಜನವಸತಿ ಪ್ರದೇಶಗಳಿಗೆ ಬರುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಿದ ಗ್ರಾಮಸ್ಥರು ಸಂಕೇತ್ ಪೂವಯ್ಯನವರಿಗೆ ಕಾಡಾನೆಗಳ ಸಮಸ್ಯೆಗಳ ಬಗ್ಗೆ ಅಳಲು ತೋಡಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಸಂಕೇತ್ ಪೂವಯ್ಯನವರು ಸ್ಥಳೀಯ ಬೆಳೆಗಾರರ ತೋಟಕ್ಕೆ ಖುದ್ದು ಭೇಟಿ ನೀಡುವ ಬಗ್ಗೆ, ಕಾಡಾನೆಗಳ ಉಪಟಳದಿಂದ ರೈತರ ಬೆಳೆ ನಷ್ಟದ ಬಗ್ಗೆ ಪರಿಶೀಲನೆ ನಡೆಸಿದರು. ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದ ಸಂಕೇತ್ ಪೂವಯ್ಯ ಅವರು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಕಾಡಾನೆಯನ್ನು ಅರಣ್ಯಕ್ಕೆ ಅಟ್ಟುವ ಕೆಲಸ ಕೈಗೊಂಡಿದ್ದರು. ಇದೀಗ ಒಂದೊಂದಾಗಿಯೇ ಕಾಡಾನೆಗಳು ಮತ್ತೆ ರೈತರ ತೋಟಗಳತ್ತ ಮುಖ ಮಾಡುತ್ತಿವೆ. ಇದರಿಂದ ಬೆಳೆ ನಷ್ಟ ಹೆಚ್ಚಾಗುತ್ತಿದೆ. ಕಾಡಾನೆಗಳನ್ನು ಅರಣ್ಯದಿಂದ ಬರುವುದನ್ನೇ ನಿಯಂತ್ರಿಸಿದಲ್ಲಿ ಸಮಸ್ಯೆಗೆ ಪರಿಹಾರ ಲಭಿಸಲಿದೆ. ಈ ನಿಟ್ಟಿನಲ್ಲಿ ಕಾಡಾನೆಗಳು ನುಸುಳಿ ಬರುವ ಜಾಗದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಪಹರೆ ಕಾರ್ಯ ನಡೆಸಬೇಕು.
ಮಾಯಮುಡಿ ಭಾಗದಲ್ಲಿ ಆನೆ ತೋಟಗಳಿಗೆ ನುಗ್ಗಿರ್ತಕ್ಕಂಥ ಮಾಹಿತಿ ನಮಗೆ ಬಂದಿದೆ. ಈಗ ಒಂದು ಹತ್ತು ಹದಿನೈದು ದಿವಸದ ಹಿಂದೆ ಈ ಭಾಗದಲ್ಲಿ ಕಾರ್ಯಾಚರಣೆ ಮಾಡಿ ಆನೆಗಳ ಹಿಂಡನ್ನು ವಾಪಸ್ಸು ಕಾಡುಗಟ್ಟುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಯಶಸ್ವಿಯಾಗಿ ಮಾಡಿದೆ. ಆದರೆ ಈಗ ಒಂದು ಎರಡು ಮೂರು ಆನೆಗಳು ಇಲ್ಲೇ ಬಾಕಿ ಆಗಿರ್ತಕ್ಕಂಥ ಸ್ಪಷ್ಟ ಮಾಹಿತಿ ನಮಗೆ ಇದೆ. ಮತ್ತು ಈ ಭಾಗದಲ್ಲಿ ಆನೆ ಸಂಚಾರ ಮಾಡಿರ್ತಕ್ಕಂಥ ಮಾಹಿತಿ ಕೂಡ ಇದೆ. ಇಲ್ಲಿ ಕಾಫಿ ಗಿಡಗಳನ್ನು ಮತ್ತು ಈ ತೋಟದಲ್ಲಿ ರೈತರಿಗೆ ನಷ್ಟ ಕೂಡ ಸಂಭವಿಸಿದೆ. ಈಗ ಅರಣ್ಯ ಇಲಾಖೆಯಿಂದ ಮತ್ತೆ ಕಾರ್ಯಾಚರಣೆ ಮಾಡಿ ಈ ಎರಡು ಮೂರು ಆನೆಗಳು ಏನು ಬಾಕಿ ಆಗಿವೆ ಅದನ್ನು ವಾಪಸ್ಸು ಕಾಡುಗಟ್ಟತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ನಿರ್ದೇಶನವನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಇಲ್ಲಿ ಆಗಿರ್ತಕ್ಕಂಥ ಏನು ಬೆಳೆ ಹಾನಿ ಏನಾಗಿದೆ ತ್ವರಿತಗತಿಯಲ್ಲಿ ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅರಣ್ಯ ಇಲಾಖೆ ಶೀಘ್ರದಲ್ಲಿ ಈ ಎರಡು ಮೂರು ಆನೆಗಳೇನಿದೆ ಅದನ್ನು ಕಾಡುಗಟ್ಟುವ ತನಕ ಕೆಲಸವನ್ನು ಮಾಡ್ತದೆ.
ಕಾಡಾನೆಗಳು ಬರುವುದನ್ನು ಅಲ್ಲಿಯೇ ನಿಯಂತ್ರಿಸಬೇಕೆಂದರು. ಭೇಟಿಯ ವೇಳೆ ಸ್ಥಳೀಯ ರೈತರಾದ ಲಾಲ್ ಕುಮಾರ್, ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.